ಬೆಳಗ್ಗೆ ಬೆಳಗ್ಗೆನೇ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಚಾರ್ಲಿ ಬಡ್ಡಿ ಮಗೊಂದು ಸ್ವಲ್ಪ ಹುಷಾರು ತಪ್ಪಿತ್ತು. ಸಿಕ್ಕಾಪಟ್ಟೆ ಪುಕ್ಲು ಅಂದರೆ ಪುಕ್ಲು ಇದು. ಗುಡುಗು ಸಿಡ್ಲು ಬಂದಿತ್ತು ಅಂತ ಅಷ್ಟಕ್ಕೇ ಚಳಿ ಜ್ವರ ಬಂದು ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಇದು ಮಾಡ್ತಿತ್ತು. ಬೆಳಗ್ಗೆ ಎದ್ದು ನೋಡಿದ್ರೆ ಅದನ್ನು ಸೊಂಟ ಕೂಡ ಎತ್ತಕ್ಕಾಗ್ತಾಯಿರಲಿಲ್ಲ, ಅಷ್ಟು ಅದು ಭಯ ಬಿದ್ದು ಓಡಾಡ್ತಾಯಿತ್ತು. ನನಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು, ನನಗೆ ಎಲ್ಲ ಮನೇಲಿ ಎಲ್ಲರಿಗೂ ಭಯ ಆಯಿತು. ಸೊ ಒಂದು ಸ್ವಲ್ಪ ಡೋಲೋ ಸಿರಫ್ ಹಾಕಿದೆ. ಯಾಕೆ ನೆಗ್ಲೆಕ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡೋದೆ. ಹೆಂಗೆ ಒದ್ದಿಸ್ಕೊಂಡಿದ್ದೀನಿ ಅಂತ ಅಂದರೆ ಸಿಕ್ಕಾಪಟ್ಟೆ ನಡುಗ್ತಾಯಿತ್ತು, ಗೊತ್ತಿಲ್ಲ. ಅಲ್ಲೂ ಸ್ವಲ್ಪ ಯಾರೋ ತಮಟೆ ಸೌಂಡೆಲ್ಲ ಮಾಡ್ತಾಯಿರೋ, ಅದಕ್ಕೂ ಸ್ವಲ್ಪ ಭಯ ಬಿದ್ದಿತ್ತು. ಹೇಳಬೇಕು ಅಂತ ಅಂದರೆ ಡಾಕ್ಟ್ರು ಆ ಟೈಮ್ಗೆ ಊಟಕ್ಕೆ ಹೊರ್ಟೋಗಿದ್ರು. ನಾನೇನು ಮಾಡಿದೆ, ಸರಿ ಎರಡೂವರೆ ಮೇಲೆ ಬರೋಣ ಅಂತ ಅಂದ್ಕೊಂಡು ಕರ್ಕೊಂಬಂದೆ. ಕರ್ಕೊಂಬರ್ತಿದ್ದೆ ತಡ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗೋಯ್ತು. ನೋಡ್ತಾ ಇರ್ಬೋದು, ಮಕ್ಕಳು ಆಟ ಆಡ್ತಾಯಿದ್ರೆ ಅಲ್ಲೇ ಹೋಗಿ ಕೂರೋದು, ಮಳೆ ಬರ್ತಾಯಿದ್ರೆ ಮಳೆ ನೋಡ್ಕೊಂಡು ನಿಂತ್ಕೊಂಡಿತ್ತು. ಮನೆಗೆ ಬರ್ತಿದ್ದಂಗೆ ಆ್ಯಕ್ಟಿವಲ್ಲಿ ಆ್ಯಕ್ಟಿವ್ ಆಗೋಯ್ತು, ಕುಚೇಷ್ಟೆಗಳನ್ನೆಲ್ಲ ಮಾಡ್ತಾಯಿತ್ತು. ಸೊ ನನ್ನ ಮಗಳು ಕೂಡ ದೊಡ್ಡವಳು ಸ್ವಲ್ಪ ಕಾಲೇಜಲ್ಲಿ ಫಂಕ್ಷನ್ ಇತ್ತು ಅಂತ ಅವಳು ಕೂಡ ಕಾಲೇಜ್ಗೆ ಹೋಗಿದ್ಲು. ಸೊ ನಾನು ನನ್ನ ಎರಡನೇ ಮಗಳು ಮತ್ತು ಮಗ ಇನ್ನೊಂದು ಹುಡುಗಿ ಇದ್ವಿ ಮನೆಯಲ್ಲಿ. ಇವರು ಎಲ್ಲ ಸ್ವಲ್ಪ ಭಯ ಬಿದ್ದಿದ್ರು. ಅವಳು ಕಾಲೇಜಿಂದ ಪದೇ ಪದೇ ಫೋನ್ ಮಾಡ್ತಾನೇ ಇದ್ಲು, ಹೆಂಗಿದೆ ಹೆಂಗಿದೆ ಅಂತ. ಬಟ್ ಏನು ಅಂತ ಗೊತ್ತಿಲ್ಲ, ಹಾಸ್ ಹಾಸ್ಪೆಟ್ಲು ಸ್ಮೆಲ್ಲು ಗೊತ್ತಾಗ್ತಿದ್ದಂಗೆ ನನಗೇನು ಇಂಜೆಕ್ಷನ್ ಏನೋ ಕೊಡಿಸ್ತಾರೆ ಇವರು ಅಂತ. ಯಾಕೆ ಅಂದರೆ ಇದು ಎರಡನೇ ಸತಿ ವ್ಯಾಕ್ಸಿನೆಲ್ಲ ಹಾಕ್ಸೋಕೆ ಹೋಗಿದ್ವಲ್ಲ, ಅದಕ್ಕೆ ಗೊತ್ತಾಗೋಯ್ತು. ಹಾಗಾಗಿ ಸ್ವಲ್ಪ ಅದು ಆ್ಯಕ್ಟಿವ್ ಆಗಿ ಇದು ಮಾಡ್ತು. ಮನೆಗೆ ಬರ್ತಿದ್ದಂಗೆ ಮತ್ತೆ ಇನ್ನೊಂದು ಸತಿ ಡೋಲೋ ಸಿರಫ್ ಹಾಕಿ ಹೆಂಗನ ಆಗಲಿ ಅಂದ್ಬಿಟ್ಟು ನಾವು ಸ್ವಲ್ಪ ಹುಷಾರು ಮಾಡೋಣ, ಇದು ಹಾಸ್ಪಿಟ್ಲ್ ಅಂದರೆ ಹೆದ್ರುಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡಿ ಸ್ವಲ್ಪ ಸ್ವಲ್ಪ ಒಂದು ಎರಡು ಎಮ್ ಎಲ್ ಮೂರು ಎಮ್ ಎಲ್ ಅಷ್ಟು ಸಿರಫ್ನ ಹಾಕಿ, ಸಂಜೆ ಮಳೆ ಹುಯ್ತಾನೇ ಇತ್ತು ಹುಯ್ತಾನೇ ಇತ್ತು. ವೆದರ್ ನೋಡಬೇಕು ಹೆಂಗಿತ್ತು ಅಂದರೆ ಮಲೆನಾಡಲ್ಲಿದ್ದಂಗೆ ವೆದರ್ ಕೂಡ ಇದಾಗ್ತಾಯಿತ್ತು. ನನಗಂತೂ ಈ ಥರ ಮಳೆ ಬಂದು ಮನೇಲಿ ಎಲ್ಲ ಕೆಲಸ ಆಗಿರಬೇಕು, ಮಳೆ ಬಂದು ಈ ಥರ ಎಲ್ಲ ಕೆಲಸ ಆಗಿ ಸುಮ್ಮನೆ ಕೂತ್ಕೊಂಡು ಇಲ್ಲ ಟಿ ವಿ ನೋಡೋದು, ಮಕ್ಳ ಜೊತೆ ಹರಟೆ ಮಾಡೋದು, ಏನಾದ್ರು ಬಿಸಿ ಬಿಸಿಯಾಗಿ ಮಾಡಿಕೊಡೋದು ಅಂತ ಅಂದರೆ ಸ್ವಲ್ಪ ನನಗೆ ತುಂಬ ಇಷ್ಟ. ಸೊ ನಿನ್ನೆ ಹುಷಾರಿಲ್ಲದೆ ಇದ್ದಿದ್ದ ಕಾರಣ ನಮ್ಮ ಚಾರ್ಲಿಗೆ ನಾನು ಮನೆಯಲ್ಲಿ ಏನು ಮಾಡೋಕ್ಕೂ ನಂಗೆ ಮೂಡೇ ಇರಲಿಲ್ಲ. ಮಳೆ ಏನಕ್ಕನ ಬರ್ತಾಯಿತ್ತು ಅಂತ ಅಂದ್ಕೊಂಬಿಟ್ಟೆ. ನೋಡ್ಬೋದು ಸಂಜೆ ಸಂಜೆ ಆಗ್ತಾ ಆಗ್ತಾ ಒಂದು ನಾಲ್ಕು ಗಂಟೆ ಒಂದು ನಾಲ್ಕೂವರೆ ಟೈಮಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿ ಅದು ಆಟ ಆಡ್ತಾಯಿತ್ತು ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿ ಆಟ ಆಡ್ತಾಯಿತ್ತು. ಸೊ ಅದಕ್ಕೆ ಏನು ಬೇಕೋ ನನ್ನ ಮಗಳು ಅದಕ್ಕೆ ಬೆಡ್ಶೀಟ್ ಕೂಡ ಹಾಸಿದ್ಲು. ಅದು ಬೆಡ್ಶೀಟಲ್ಲಿ ಕೂಡ ಮಲ್ಕೊತಾನೆ ಇರಲಿಲ್ಲ, ಅದು ಹೋಗಿ ಹೋಗಿ ನೆಲದ ಮೇಲೆ ಮಲ್ಕೊಳ್ಳುತ್ತೆ ಯಾವಾಗೂ. ನೋಡಿ ಹಾಗೆ ನಾವು ರೂಮಲ್ಲಿದ್ದರೆ ರೂಮಲ್ಲೇ ಬರುತ್ತೆ, ಎಲ್ಲಿದ್ರೂ ಅಲ್ಲೇ ಕೂಡ ಓಡಾಡ್ತಾ ಇರುತ್ತೆ. ನಾನು ಅಲ್ಲಿಂದನೇ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಿಟಕಿನಲ್ಲಿ ಮಳೆ ಬರ್ತಾ ಇರೋ ವೀಡಿಯೋನ ಕೂಡ ಮಾಡ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು, ಮಳೆ ಹನಿತಾನೇ ಇತ್ತು. ದಿವಸ ಪೂರ್ತಿ ಹಿಂಗೇನೆ ಮಳೆ ಬರ್ತಾನೆ ಇತ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ.